ಹಾಯ್ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಲ್ಲಿ ನಾನು ಚೆನ್ನಾಗಿದ್ದೀನಿ ನೋಡ್ರಿ. ಬರ್ರಿ, ಇವತ್ತು ನಮ್ಮ ಆಶ್ರಮಕ್ಕೆ ನವಿಲು ಬಂದೈತೆ ನೋಡ್ರಿ. ಡೈಲಿ ಬರ್ತೈತೆ ನೋಡ್ರಿ ಇದು ನಮ್ಮ ಆಶ್ರಮಕ್ಕೆ. ನೋಡ್ರಿ, ಇಲ್ಲಿ ನಮ್ಮ ಅಪ್ಪಾಜಿಯವರು ಶೇಂಗಾ ಕಾಳು ಹಾಕ್ತಾ ಇದ್ದಾರೆ ನೋಡ್ರಿ. ಯಾರು ಕರೆದ್ರೂ ಬರಲ್ಲ ನೋಡ್ರಿ ನವಿಲು. ನಮ್ಮ ಅಪ್ಪಾಜಿಯವರು ಕರೆದ ತಕ್ಷಣ ಬಂದುಬಿಡುತ್ತೆ. ಕೈಯೊಳಗೆ ಏನಾರು ಹಿಡ್ಕೊಂಡ್ರೆ ಸಾಕು, ನಮ್ಮ ಅಪ್ಪಾಜಿ ಮುಂದೆ ಬಂದು ನಿಂತ್ಕೊಳ್ಳುತ್ತೆ ನೋಡ್ರಿ. ಒಂದೊಂದು ಕಾಳು ಎರಡೆರಡು ಕಾಳು ಹಾಕ್ತಾ ಇದ್ದಾರೆ ನಮ್ಮ ಅಪ್ಪಾಜಿಯವರು. ಭಾಳ ಅಂದ್ರೆ ಭಾಳ ಶಾಣೆ ಐತ್ರಿ ನವಿಲು. ಡೈಲಿ ಬರ್ತೈತೆ ನೋಡ್ರಿ. ಇನ್ನೊಂದು ಹೆಣ್ಣು ನವಿಲು ಬರ್ತಿತ್ತು, ಅದನ್ನು ನಮ್ಮ ಮಠದೊಳಗೇನು ಬೆಕ್ಕು ಹಿಡಿತೋ ಬೇರೆದವ್ರು ನಾಯಿ ಹಿಡಿತೋ ಬೆಕ್ಕು ಹಿಡಿತೋ ಗೊತ್ತಿಲ್ಲ, ಸತ್ತು ಹೋಯ್ತು, ಕೊಂದಾಕ್ತು.
ಏ ಅಜ್ಜ ಇಲ್ಲಿ ಬಾಯಿಲಿ ಬಸಪ್ಪಜ್ಜ. ನೋಡ್, ನವಿಲ್ ಬಂದೈತಿ ಬಾಯಿಲಿ.
ಇದು ಅದನ್ನು ಹುಡುಕ್ಲಿಕ್ಕೆ ಬರ್ತೈತೋ ಏನೋ ಗೊತ್ತಿಲ್ಲ ರೀ ಫ್ರೆಂಡ್ಸ್.
ನವಿಲ್ ಬಂದೈತಿ ನೋಡಿ ಇಲ್ಲಿ.
ಅದು ಒಂಥರ ಬೇಜಾರು ಅನಿಸುತ್ತೆ. ಸುತ್ತಮುತ್ತ ಎಲ್ಲ ಕಡೆ ಹುಡುಕ್ತೈತೆ ನೋಡ್ರಿ.
ಅಲ್ಲಿ ಅಲ್ಲಿ ಹೋಗು ಅಪ್ಪರ ಕಡೆ.
ಹುಡುಕಿ ಹುಡುಕಿ ಆಮೇಲೆ ಹೋಗುತ್ತೆ.
ಅಲ್ಲಿ ಅಪ್ಪಾರ ತಕ ಹೋಗು.
ಡೈಲಿ ಬರ್ತೈತೆ ನೋಡ್ರಿ.
ಅಪ್ಪಾರ ತಕ ಹೋಗು ಸಣ್ಣ ನಿಧಾನವಾಗಿ.
ಎಲ್ಲ ಮ್ಯಾಲೆ ಹತ್ತತ್ತೆ, ಬಿಲ್ಡಿಂಗ್ ಮೇಲೆ ಹತ್ತಿ, ಗಿಡದ ಮೇಲೆ ಹತ್ತಿ, ಎಲ್ಲ ಹತ್ತಿ ಹತ್ಕ ಈಚ್ಕ ನೋಡ್ತದ, ನೋಡಿ ಹೋಗ್ತೈತೆ ನೋಡ್ರಿ. ಪ್ರತಿಯೊಂದು ಪ್ರಾಣಿ ಆತು ಮನುಷ್ಯ ಆತು ಒಂದು ಜೋಡಿ ಅನ್ಸಕ್ಕಂಥದನ್ನು ಬಯಸ್ತದ. ಒಂಥರ ಹಿಂಸೆ, ಜೀವ ಮರ ಮರ ಅಂತದ. ಡೈಲಿ ಬಂದು ಹುಡುಕ್ತದ ನೋಡ್ರಿ. ಹುಡುಕಿ ನಮ್ಮ ಅಪ್ಪಾಜಿಯವರು ಇದ್ರಂದರೆ ಕೈ ಒಳಗೆ ಏನಾರು ಹಿಡ್ಕೊಂಬಂದ್ರೆ ಸಾಕು, ಅವ್ರ ಕೈ ನೋಡ್ತಾ ನಿಂತ್ಕೊಳ್ಳುತ್ತೆ. ಡೈಲಿ ಶೇಂಗಾ ಹಾಕ್ತಾರೆ ನೋಡ್ರಿ. ಮತ್ತೇನು ಹಾಕಿದ್ರೆ ತಿನ್ನಲ್ಲ ರೀ ಇದು. ಅಕ್ಕಿ ಹಾಕಿದ್ರೆ ತಿನ್ನಲ್ಲ, ಜೋಳ ಗೊಂಜಾಳ ಹಾಕಿದ್ರೆ ತಿನ್ನಲ್ಲ ರೀ ಇದು. ಬರೀ ಶೇಂಗಾ ಮಾತ್ರ ತಿನ್ನತ್ತೆ ನೋಡ್ರಿ. ನವಿಲು ಬರಲ್ರಿ, ಯಾರ ಮನೆಯೊಳಗೂ ಬರಲ್ಲ, ಯಾವ ಆಶ್ರಮದಕ್ಕೂ ಬರಲ್ಲ. ಬರತ್ತೆ ಅಂದ ಬಳಕ ಏನೋ ಒಂದು ಪುಣ್ಯ ಐತಿ ಈ ಆಶ್ರಮದ ಅಂತ ಅರ್ಥ. ನವಿಲು ಬರೋದು ಅಪರೂಪ. ಯಾರ ಮನೆಯಲ್ಲೂ ಯಾರ ಆಶ್ರಮದಲ್ಲೂ ಅಷ್ಟೊಂದು ಹೆಚ್ಚಾಗಿ ಬರೋದಿಲ್ಲ. ಬಂದರೂ ಕೂಡ ಆಶ್ರಮದಲ್ಲಿ, ಆಶ್ರಮ ಗುಡಿಗಳಲ್ಲಿ ಮಾತ್ರ ನವಿಲು ಅನ್ನತಕ್ಕಂಥದ್ದು ಬರ್ತದೆ, ಮನೆಗಳಲ್ಲಿ ಮಾತ್ರ ಬರೋದಿಲ್ಲ.
ಹೊತ್ತ ಮಣ್ಣಿನ ಕೊಡ ಬಿತ್ತಂದರು ಎದವ ತಂಗಿ.
ಯಾಕೆಂದರೆ ಶ್ರೀ ಕೃಷ್ಣ ಪರಮಾತ್ಮನ ಸಂಕೇತ ನವಿಲು ಅಂದರೆ.
ಹೊತ್ತ ಮಣ್ಣಿನ ಕೊಡ
ನವಿಲುಗರಿ ಇಟ್ಕೊಂಡಿರ್ತಾನಲ್ವಾ ಕೃಷ್ಣ ಪರಮಾತ್ಮ.
ಎದವ ಎಚ್ಚರದಿಂದ ನಡಿಯ ಕೈ
ನೋಡ್ರಿ, ನಮ್ಮ ಕಲಾವತಿ ಅಮ್ಮ ಬಂದರು, ಡುಮ್ಮ ಅಮ್ಮ ಇವರು.
ತಂಗಿಯವ. ಹೊತ್ತ ಮಣ್ಣಿನ ಕೊಡ ಬಿತ್ತಂದರು ಎದವ ಎಚ್ಚರದಿಂದ ನಡಿಯ ತಂಗ್ಯವ.
ಯಾರಿಗೆಲ್ಲ ನವಿಲು ಇಷ್ಟನೋ ಪ್ಲೀಸ್ ಅವರೆಲ್ಲ ಈ ವಿಡಿಯೋನ ಶೇರ್ ಮಾಡಿರಿ, ನಿಮ್ಮ ಲೈಕ್ ಮಾಡಿರಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಹಸಿಯ ಮಣ್ಣಿನ ಕೊಡ ಬೆಸಕೆ ಎಲ್ಲದ ಕೊಡ ನಿನ್ನ ಕೊಡ ಬೆಸಕೆ ಎಲ್ಲದ ಕೊಡ ಇಂದಿಲ್ಲ ನಾಳೆ ಬಸಿದು
ವಿಡಿಯೋನ ಸ್ಕಿಪ್ ಮಾಡಿ ನೋಡೋಕೆ ಹೋಗಬೇಡ್ರಿ, ಪೂರ್ತಿಯಾಗಿ ನೋಡಿರಿ, ಸಪೋರ್ಟ್ ಮಾಡಿರಿ.
ಮಣ್ಣಿನ ಕೊಡ ಬಿತ್ತಂದರು ಎದವ ಎಚ್ಚರದಿಂದ ನಡಿಯ.
ಎಲ್ಲರಿಗೂ ಬೆಳಗಿನ ಶುಭೋದಯ. ಇವಾಗ ಟೈಮು 8:30 9 ಗಂಟೆ ಆಗ್ಯದ ನೋಡ್ರಿ. ಇವಾಗ 8:30 ಆಗಿರ್ಬೋದು ಅಷ್ಟೇ, 9 ಅಂತೂ ಆಗಿಲ್ಲ ನೋಡಿ.
ಉತ್ತಮರ ಮಗಳವ ಮತ್ತೊಮ್ಮೆ ಕೇಳುವ ಅತ್ತಿ ಮನಿ ಸೊಸಿಯ ನೀನವ್ವ.
ಡೈಲಿ ಬರ್ತೈತೆ ನೋಡ್ರಿ.
ಹೊತ್ತ ಮಣ್ಣಿನ ಕೊಡ.
ನೋಡ್ರಿ, ಇಲ್ಲಿ ನಮ್ಮ ಅಜ್ಜ ಅದಾನೆ, ತುಕನಟ್ಟಿ ಮುತ್ಯ. ಎಷ್ಟೊಂದು ಆ್ಯಕ್ಟಿವ್ ಅದ ನೋಡ್ರಿ ಮುತ್ಯ.
ಎತ್ತರದಿಂದ
ಇವನಷ್ಟು ಆ್ಯಕ್ಟಿವ್ ನಾವು ಕೂಡ ಆಗಲ್ಲ. ಒಂದು 90, ಹೆಚ್ಚು ಕಡಿಮೆ ಒಂದು 100 ಆಗಿದಾವ್ರಿ ಅಜ್ಜನಿಗೆ.
ತವರ ಮನಿ ಪ್ರೇಮ
ಬಹಳ ಆ್ಯಕ್ಟಿವ, ಭಾಳ ಅಷ್ಟೇ ಒಳ್ಳೆ ಅಜ್ಜ. ಈ ಅಜ್ಜ ಅಂದರೆ ತುಂಬ ಇಷ್ಟ ನನಗೆ.
ಪಿತ್ತದ ಉಳಿಯದವ.
ಇವರಷ್ಟೆಲ್ಲ ವಯಸ್ಸಾಗಿರ್ತಕ್ಕಂಥವ್ರು ಯಾರೇ ಇದ್ದರು, ಆ್ಯಕ್ಟಿವ್ ಆಗಿರ್ತಕ್ಕಂಥ ಅಜ್ಜ ಅಜ್ಜಿ ಅಂದರೆ ಭಾಳ ಇಷ್ಟ ರೀ ನನಗೆ.
ಕೊಟ್ಟಾನವ್ವ, ಸುಟ್ಕೊಂಡ ನೀನು ಇರ ನನ್ನವ್ವ. ಹೊತ್ತ ಮಣ್ಣಿನ ಕೊಡ ಪಿತ್ತದ ಉಳಿಯದವ. ಎತ್ತರದಿಂದ.
ಎಲ್ಲರಿಗೂ ಧನ್ಯವಾದ, ಎಲ್ಲರಿಗೂ ಶುಭೋದಯ. ಪ್ಲೀಸ್ ಸಪೋರ್ಟ್ ಮಾಡಿರಿ.